ಪೀಠಿಕೆಯನ್ನು ಓದಿಸ್ತಾ ಇದ್ದೀರಲ್ಲ ಸಿದ್ದರಾಮಯ್ಯನವರೇ, KRS ಪಕ್ಷದವರ ಮೇಲೆ ಮಾಡ್ತಾ ಇರುವಂತಹ ದೌರ್ಜನ್ಯ ಇದೆಯಲ್ಲ, ಇದು ಸಂವಿಧಾನಕ್ಕೆ ವಿರೋಧವಾಗಿರುವಂಥದ್ದು, ಸಂವಿಧಾನಕ್ಕೆ ವಿರೋಧ ಮಾಡ್ತಾ ಇರುವಂಥದ್ದು. ಸಿದ್ದರಾಮಯ್ಯನವರೇ, ನೀವು ಸಂವಿಧಾನಕ್ಕೆ ನಿಜವಾಗ್ಲಿ ಗೌರವ ಕೊಡೋದಾದ್ರೆ ಇಂತಹ ಪಕ್ಷದವರು ಹೋರಾಟ ಮಾಡ್ತಾ ಇದ್ದಾರೆ, ಪ್ರಾಮಾಣಿಕವಾಗಿ ಹೋರಾಟ ಮಾಡ್ತಾ ಇದ್ದಾರಲ್ಲ, ಅವರಿಗೆ ಬೆಂಬಲವಾಗಿ ನಿಂತ್ಕೊಳ್ಳಿ. ನಿಮ್ಮ ಕೈಯಲ್ಲಂತೂ ಆಗಲ್ಲ, ನಿಮ್ಮ ಕೈಯಲ್ಲಂತೂ ಆಗಲ್ಲ. ನೋಡಿ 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 ಸಾಕಾಗೋಗ್ಬಿಟ್ಟಿದೆ. ನೀವು ರಾಜಕೀಯ ಪಕ್ಷಗಳು ಏನೂ ಮಾಡ್ಕೊಳಕ್ಕಾಗಲ್ಲ ನಿಮ್ಮ ಕೈಯಲ್ಲಿ. KRS ಪಕ್ಷದಂತಹ ಅವರು ಹೋರಾಟ ಮಾಡ್ತಾ ಇದ್ದಾರೆ, ಅವರ ಮೇಲೆ ದೌರ್ಜನ್ಯ ಮಾಡೋದು, ಪೊಲೀಸ್ ದೌರ್ಜನ್ಯ ಮಾಡೋದು. ಅವ್ರು ಯಾರೋ ಒಬ್ಬ ವ್ಯಕ್ತಿ ಹೇಳ್ತಾನೆ, ಏ ಲಾಬು ರಾಮ್ಗೆ ಈ ಥರ ಮಾತಾಡ್ಬಿಟ್ಟ. ಇನ್ನೊಂದು ಪೊಲೀಸ್ ಇನ್ಸ್ಪೆಕ್ಟರು ಆ KRS ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡ್ತಾರೆ, ಅವ್ರ ಮೇಲೆ ಕೇಸ್ ಮಾಡ್ತಾರೆ. ಏನ್ರಿ ಇದು? ಪ್ರಶ್ನೆ ಮಾಡಬಾರ್ದಾ? ನೀವು ಸರಿ ಇದ್ರೆ ಅವ್ರು ಯಾಕ್ರಿ ಪ್ರಶ್ನೆ ಮಾಡ್ತಾರೆ? ನೀವು ಸರಿ ಇದ್ರೆ ನಾವ್ಯಾಕ್ರಿ ಪ್ರಶ್ನೆ ಮಾಡ್ತೀವಿ? ನಾವ್ಯಾಕೆ ಪ್ರಶ್ನೆ ಮಾಡ್ತೀವಿ?